ಬಂದ್ರ ಗುರು, ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಚ್ಚ ಹೊಸ ಕರ್ನಾಟಕ ಮ್ಯಾಪ್ ಮೋಡ್ನ ತೊಗೊಂಬಂದಿದ್ದೀನಿ. ಈ ಮ್ಯಾಪ್ ಮೋಡ್ನ ಯಾವ ರೀತಿ ನಮ್ಮ ಬಸ್ ಗೇಮ್ಗೆ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ನಾವೆಲ್ಲ ಹಾಕ್ಕೊಂಡ್ಬಿಟ್ಟು ಪ್ಲೇ ಮಾಡೋದಂತ ಈ ವಿಡಿಯೋದಲ್ಲಿ ನಾನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲ ಪೂರ್ತಿಯಾಗಿ ನೋಡಿ, ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇಲ್ಲಾಂದರೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
Ladies and gentlemen, welcome to Pradeep Gaming KA22 YouTube channel.
Subscribe ಮಾಡಿದ್ರೆ ಬನ್ನಿ ಗುರು, ವಿಡಿಯೋ ಶುರು ಮಾಡೋಣ. ಈ ಮ್ಯಾಪ್ ಅಂತೂ ಬಂದುಬಿಟ್ಟು ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಈ ಮ್ಯಾಪಲ್ಲಿ A to Z ಅಂದರೆ ಎಲ್ಲ ರೀತಿ ಗ್ರಾಫಿಕ್ಸನ್ನು ಆ್ಯಡ್ ಮಾಡಿರುವಂಥದ್ದು, ನೆಕ್ಸ್ಟ್ ಲೆವೆಲ್ ಆಗಿ ಅಂತೂ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಪ್ ಮೋಡನ್ನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಒಂದು ಸಲ ನಿಮ್ಮ ಗೇಮ್ಗೆ ಹಾಕೊಂಡ್ಬಿಟ್ಟು ಪ್ಲೇ ಮಾಡಿ, ನೀವೇ ಹೇಳ್ತೀರಾ ಮ್ಯಾಪ್ ಮೋಡು ಯಾವ ರೀತಿ ಇದೆ ಅಂತ. ಎಲ್ಲ ಸಸ್ಪೆನ್ಷನ್ಗಳು ನೆಕ್ಸ್ಟ್ ಲೆವೆಲ್ ಆಗಿದೆ ಅಂತ ನೀವೇ ಬಂದುಬಿಟ್ಟು ಕಮೆಂಟ್ ಮಾಡ್ತೀರಾ, ನಾನೇನು ಹೇಳೋದೇ ಆಗಿಲ್ಲ. ಆ ರೀತಿ ಮ್ಯಾಪ್ ಅಂತೂ ಇರುವಂಥದ್ದು. ನೋಡಿ ಗುರು, ಇಲ್ಲಿ ಯಾವ ರೀತಿ ಇದೆ ಅಂತ ನೋಡಿ. ಎಲ್ಲ ಆ ರೀತಿ ಬಿದ್ದರೆ ಪಾತಾಳನೇ ಸಮುದ್ರನೇ ಸೇರಿಬಿಡೋದು, ಆ ರೀತಿ ಇರುವಂಥದ್ದು ಮ್ಯಾಪು. ನೀವು ಒಂದ್ಸಲ ಹಾಕ್ಕೊಳ್ಳಿ. ಈ ಮ್ಯಾಪ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು, ನಿಮ್ಮ ಲಾಂಗೆಸ್ಟ್ ಮ್ಯಾಪ್ ಕೂಡ ಆಗಿರುವಂಥದ್ದು. ನಾನೇನು ನಿಮಗೆ ಜಾಸ್ತಿ ತೋರ್ಸೋಕೆ ಹೋಗಲ್ಲ, ಸ್ವಲ್ಪನೇ ತೋರಿಸಿರ್ತೀನಿ, ಅಷ್ಟರಲ್ಲೇ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ಒಂದ್ಸಲ ಹಾಕ್ಕೊಂಡ್ಬಿಟ್ಟು ಪ್ಲೇ ಮಾಡಿ, ಅವಾಗ ಬಂದುಬಿಟ್ಟು ಕಮೆಂಟ್ ಮಾಡಿ. ಸುಮ್ಮನೆ ಅಂತೂ ಕಮೆಂಟ್ ಮಾಡಬೇಡಿ. ನೀವು ಹಾಕ್ಕೊಂಡ್ಮೇಲೆ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ ಅಂತ ನೀವೇ ನನಗೆ ಹೇಳ್ತೀರ. ನೋಡಿ, ಎಲ್ಲೆಲ್ಲೋ ಹೋಗ್ತಿದೆ, ಎಲ್ಲ ಅಪ್ಪು ಡೌನು ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಮತ್ತು ನಾನು ಈ ಲಿವರಿ ಬಗ್ಗೆ ಮಾತಾಡೋಕ್ಕೆ ಬಂದರೆ, ಈ ಲಿವರಿನೂ ಕೂಡ ನನ್ನ ಚಾನಲಲ್ಲಿ ವಿಡಿಯೋ ಇದೆ. ಒಂದು 2 ಡೇಸಿನ ಆಯಿತು ವಿಡಿಯೋನ ಅಪ್ಲೋಡ್ ಮಾಡಿ. ಇದೊಂದು ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು ಲಿವರ್ ಕೂಡ. ನೀವು ಒಂದು ನನ್ನ ಚಾನಲ್ನ ಚೆಕ್ಔಟ್ ಮಾಡಿ, ನಿಮಗೆ ಸಿಗುತ್ತೆ ಈ ಲಿವರಿ ರಿವ್ಯೂ. ಏನಿಲ್ಲ, ಇದಕ್ಕಿಂತ ಒಂದು 2 ವಿಡಿಯೋ ಕೆಳಗೆ ಇರ್ಬೋದು, ಚೆಕ್ ಮಾಡಿ. ಮತ್ತು ನೀವು ಆ ವಿಡಿಯೋನ ಫುಲ್ಲಾಗಿ ನೋಡ್ಕೊಳ್ಳಿ. ನಾನು ಯಾವ ರೀತಿ ಡೌನ್ಲೋಡ್ ಮಾಡೋದೆಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ. ಇದನ್ನು ಯಾವ ರೀತಿ ತಿಳಿಸ್ತಿದ್ದೀನೋ ನೀವು ಅದನ್ನು ಕೂಡ ಅದೇ ರೀತಿ ತಿಳಿಸಿದ್ದೀನಿ. ನೀವು ಒಂದು ಸಲ ಡೌನ್ಲೋಡ್ ಹಾಕ್ಕೊಳ್ಳಿ, ಅದನ್ನು ಕೂಡ ಹಾಕ್ಕೊಂಡು ಪ್ಲೇ ಮಾಡಿ, ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ಮತ್ತು ನೋಡಿ, ಲೈಟಿಂಗ್ಸ್ ಕೂಡ ಎಲ್ಲ ಆ್ಯಡ್ ಮಾಡಿದ್ದೀನಿ ನಾನು ಅನ್ಲಿಮಿಟೆಡು. ಮತ್ತು ನಾನು ಇದಕ್ಕೆ ಇಂಡಿಯನ್ ಟ್ರಾಫಿಕ್ ಮೋಡ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನನಗೆ ಒಂದು ಸ್ವಲ್ಪ ಇಂಡಿಯನ್ಸಲ್ಲಿ ಓಡಾಡೋ ವೆಹಿಕಲ್ಸ್ ಎಲ್ಲ ಓಡಾಡ್ತಿರುವಂಥದ್ದು. ಇದಕ್ಕೆ ನೀವು ಟ್ರಾಫಿಕ್ ಮೋಡ್ನ ಆ್ಯಡ್ ಮಾಡ್ಕೊಳ್ಬೇಕಂತಿಲ್ಲ, ನಾರ್ಮಲ್ ಗೇಮ್ ಯಾವ ರೀತಿ ಇರುತ್ತೋ ಅದೇ ರೀತಿ ಇದ್ದರೂ ಇದು ಫೈಲ್ ವರ್ಕ್ ಆಗುವಂಥದ್ದು. ಮ್ಯಾಪ್ ಮಾಡು ನಾನು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಹೇಳಿದೆ. ನೋಡಿ, ನಿಮಗೆ ಮ್ಯಾಪಲ್ಲಿ ಯಾವ ರೀತಿ ಸಿಗುವಂಥದ್ದು, ಸೈಡೆಲ್ಲ ಬೆಟ್ಟ ಗುಡ್ಡಗಳು ಮತ್ತು ವೆಹಿಕಲ್ಸ್ ಎಲ್ಲ ಓಡಾಡ್ತಿರುವಂಥದ್ದು, ಎಲ್ಲ ಕ್ರೇಜ್ ಆಗಿರುವಂಥದ್ದು. ಹೋ ಹೋ ಹೋಯ್ತು ಹೋಯ್ತು ಬಿಡಿ, ಇನ್ನು ಮೇಲೆ ಹೇಳಲ್ಲ, ನಿಮ್ಗೆ ಇಷ್ಟು ಸಾಕು ಅಂದ್ಕೊಂಡಿದ್ದೀನಿ ಈ ಇದ್ರ ಬಗ್ಗೆ. ಇಷ್ಟು ಸಾಕಲ್ವಾ ನಿಮಗೆ ಡೌನ್ಲೋಡ್ ಹಾಕ್ಕೊಳ್ಳೋಕ್ಕೆ? ಇನ್ನು ನೀವು ಒಂದು ಸಲ ಡೌನ್ಲೋಡ್ ಹಾಕ್ಕೊಳ್ಳಿ, ನಿಮಗೆ ಯಾವ ರೀತಿ ಇದೆ ಅಂತ ಬಂದುಬಿಟ್ಟು ಕಮೆಂಟ್ ಮಾಡಿ. ಮತ್ತು ನೀವೇನಾದರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದಂತೂ ಬಸ್ ಹೋಯಿತು ಪಾತಾಳಕ್ಕೆ, ಇನ್ನೇನು ರೋಡ್ ಮೇಲೆ ಹೋಗಲ್ಲ ಇದು, ಸಾಕು ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ ಕೂಡ ಈಗ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. Thank you so much for your supporting. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ.
ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ದಲ್ಲಿ ಮ್ಯಾಪ್ ಮೋಡ್ ಲಿಂಕ್ ಅಂತ ಕೊಟ್ಟಿರ್ತೀನಿ. ಆ ಲಿಂಕನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ನಮ್ಮ ಮ್ಯಾಪ್ ಮೋಡ್ನ ಡೌನ್ಲೋಡ್ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಕೂಡ ಇರೋದಿಲ್ಲ, ನೋ ಪಾಸ್ವರ್ಡ್ ಇರುವಂಥದ್ದು. ಇದನ್ನು ಈಗ ಬನ್ನಿ ಡೌನ್ಲೋಡ್ ಹಾಕೊಳ್ಳೋಣ. ಡೌನ್ಲೋಡ್ ಹಾಕೊಳ್ಳೋಕ್ಕೆ ಈ ವಿಡಿಯೋ ಟೈಟಲ್ ಇದೆಯಲ್ಲ, ಆ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುವಂಥದ್ದು. ಇಲ್ಲೇ ಫಸ್ಟಲ್ಲಿ ನಿಮಗೆ ಮ್ಯಾಪ್ ಲಿಂಕ್ ಅಂತ ಕೊಟ್ಟಿದ್ದಾರೆ, ನೋ ಪಾಸ್ವರ್ಡ್ ಅಂತ. ಆ ಲಿಂಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೊಂದು ಕ್ರೋಮ್ ಬ್ರೌಸರಲ್ಲಿ ಒಂದು ಫೈಲ್ ಓಪನ್, ಒಂದು ಲಿಂಕ್ ಓಪನ್ ಆಗುವಂಥದ್ದು. ಅದು ಓಪನ್ ಆಗುತ್ತೆ ನೋಡಿ. ನಂದು ಯಾವ ರೀತಿ ಓಪನ್ ಆಗ್ತಿದೆಯೋ ನಿಮ್ಮದು ಅದೇ ರೀತಿ ಓಪನ್ ಆಗುವಂಥದ್ದು. ನೀವು ವೇಟ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಈ ರೀತಿ ಬರುವಂಥದ್ದು. ನೀವು click this image and wait 20 second ಅಂತ ಇದೆ. ನೀವು ಇಲ್ಲಿ 20 ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. 20 ಸೆಕೆಂಡ್ ಆದ ತಕ್ಷಣ ನಿಮಗೆ ಇಲ್ಲಿ ಕಂಟಿನ್ಯೂ ಅಂತ ಬರುತ್ತೆ. ಕಂಟಿನ್ಯೂ ಅಂತ ಬಂದ ತಕ್ಷಣ ಏನು ಮಾಡಬೇಕಂತ ಹೇಳ್ತೀನಿ. ಮತ್ತು ಇಲ್ಲಿರೋ ಯಾವುದೇ ಇಮೇಜಸನ್ನು ಕ್ಲಿಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲ ಆ್ಯಡ್ಸ್ ಆಗಿರುವಂಥದ್ದು. ನೋಡಿ, ಈಗ ಕಂಟಿನ್ಯೂ ಅಂತ ಬಂತು. ಕಂಟಿನ್ಯೂ ಅಂತ ಬಂದ ತಕ್ಷಣ ನೀವು ಏನೂ ಮಾಡಬೇಡಿ, ಡೈರೆಕ್ಟಾಗಿ ಕೆಳಗೆ ಸ್ಕ್ರಾಲ್ ಮಾಡಿ. ನಾನು ಯಾವ ರೀತಿ ಮಾಡ್ತಿದ್ದೀನೋ ನೀವು ಅದೇ ರೀತಿ ಮಾಡಬೇಕಾಗುತ್ತೆ. ನಾನು ಏನು ಕ್ಲಿಕ್ ಮಾಡ್ತೀನಿ ನೀವು ಅದೇ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಏನೂ ಬೇರೆ ಏನೂ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಕೆಳಗೆ ಬಂದ ತಕ್ಷಣ ಇಲ್ಲಿ ಬ್ಲೂ ಕಲರಲ್ಲಿ ಒಂದು ಕಂಟಿನ್ಯೂ ಅಂತ ಕಾಣ್ತಿರ್ಬೋದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೊಂದು ನೆಕ್ಸ್ಟ್ ಪೇಜ್ ಓಪನ್ ಆಗುವಂಥದ್ದು. ಸ್ವಲ್ಪ ವೇಟ್ ಮಾಡಿ, ನನ್ನ ಮೊಬೈಲಲ್ಲಿ ಲೋಡ್ ಆಗ್ತಿರುವಂಥದ್ದು. ನೋಡಿ, ಇಲ್ಲೂ ಕೂಡ 15 ಸೆಕೆಂಡ್ ನೀವು ವೇಟ್ ಮಾಡಬೇಕಾಗುತ್ತೆ. 15 ಸೆಕೆಂಡ್ ವೇಟ್ ಮಾಡಿ ಅಂತ ಇದೆ. ಮತ್ತು ಕೂಡ ಇಲ್ಲಿ ಏನೂ ನೀವು ಕ್ಲಿಕ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಇವೆಲ್ಲ ಆ್ಯಡ್ಸ್ ಆಗಿರುವಂಥದ್ದು. ಮತ್ತು ಬೇರೆ ಪೇಜ್ ಓಪನ್ ಆಗೋದು, ಅಲ್ಲೇನಾದರೂ ಡೌನ್ಲೋಡ್ ಆಗೋದು ಎಲ್ಲ ಪ್ರಾಬ್ಲಮ್ ಆಗಬಾರ್ದು. ಇಲ್ಲೂ ಕೂಡ ಕಂಟಿನ್ಯೂ ಅಂತ ಬರೋವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ. ವೇಟ್ ಮಾಡಿ. ಮತ್ತು ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಕಂಟಿನ್ಯೂ ಅಂತ ಕೂಡ ಬಂತು. ಕಂಟಿನ್ಯೂ ಅಂತ ಬಂದ ತಕ್ಷಣ ನೀವು ಕೆಳಗೆ ಸ್ಕ್ರಾಲ್ ಮಾಡಿ. ನಾನು ಯಾವ ರೀತಿ ಮಾಡ್ತಿದ್ದೀನೋ ನೀವು ಅದೇ ರೀತಿ ಮಾಡಿ. ನಾನು ಏನು ಕ್ಲಿಕ್ ಮಾಡ್ತೀನಿ ನೀವು ಅದೇ ರೀತಿ ಕ್ಲಿಕ್ ಮಾಡಿ, ಬೇರೆ ಏನು ಕ್ಲಿಕ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಯಾವುದಾದ್ರೂ ಪೇಜ್ ಓಪನ್ ಆಗುತ್ತೆ, 100% ಬೇರೆ ಪೇಜ್ ಓಪನ್ ಆಗುವಂಥದ್ದು. ನೋಡಿ, ನೀವು ಸ್ವಲ್ಪ ಕೆಳಗೆ ಬಂದ ತಕ್ಷಣ ಇಲ್ಲೊಂದು ಕಂಟಿನ್ಯೂ ಅಂತ ಕಾಣಿಸ್ತಿರ್ಬೋದು ನಿಮಗೆ ದೊಡ್ಡದಾಗಿ ಬ್ಲೂ ಕಲರಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೊಂದು ನೆಕ್ಸ್ಟ್ ಪೇಜ್ ಓಪನ್ ಆಗುವಂಥದ್ದು. ನಿಮಗೆ ನೆಕ್ಸ್ಟ್ ಒಂದು ಈ ರೀತಿ ಪೇಜ್ ಓಪನ್ ಆಗುವಂಥದ್ದು. ನೀವು ಈ ರೀತಿ ಪೇಜ್ ಓಪನ್ ಆದ ತಕ್ಷಣ ಸ್ವಲ್ಪ ಕೆಳಗೆ ಬನ್ನಿ. ಕೆಳಗೆ ಬಂದ ತಕ್ಷಣ ಇಲ್ಲಿ ಸ್ಟಾರ್ಟ್ ಟಾಸ್ಕ್ ಅಂತ ಇದೆಯಲ್ಲ ಒಂದು ಬ್ಲೂ ಕಲರಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮದು ವೆರಿಫೈಯಿಂಗ್ ಆಗುತ್ತೆ. ನೋಡಿ, ಇಲ್ಲಿ ಪ್ರಿಪೇರಿಂಗ್ your link ಅಂತ ಬರ್ತಿದೆ. ಇದು ಕಂಪ್ಲೀಟಾಗಿ ಫುಲ್ ಆಗಬೇಕು. ಬ್ಲೂ ಕಲರನ್ನು ಮೂವ್ ಆಗ್ತಿದೆಯಲ್ಲ, ಅದು ಓಪನ್ ಆದ ತಕ್ಷಣ ನಿಮಗೆ ಲಿಂಕ್ ಪೇಜ್ ಓಪನ್ ಆಗುವಂಥದ್ದು. ಅದು ಫುಲ್ ಆಗುವವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ. ಇಲ್ಲೂ ಕೂಡ ಏನು ಕ್ಲಿಕ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಇವೆಲ್ಲ ಆ್ಯಡ್ಸ್ ಆಗಿರುವಂಥದ್ದು. ನೋಡಿ, ಈಗ ಕಂಪ್ಲೀಟಾಗಿ ಫುಲ್ ಕೂಡ ಆಗಿರುವಂಥದ್ದು. ನೋಡಿ, ಅದು ಕಂಪ್ಲೀಟ್ ಆಗಿದ ತಕ್ಷಣ ಇಲ್ಲಿ ಒಂದು ಸ್ಮಾಲ್ ಆಗಿ ಸ್ಕ್ರೋಲ್ ಡೌನ್ ಟು ಕಂಟಿನ್ಯೂ ಅಂತ ಇದೆ. ಈಗ ಅದು ಬಂದ ತಕ್ಷಣ ನೀವು ಸ್ವಲ್ಪ ಕೆಳಗೆ ಸ್ಕ್ರಾಲ್ ಮಾಡ್ಕೋಗುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅದೇ ರೀತಿ ಮಾಡಿ. ಇಲ್ಲೆಲ್ಲ ಒಂದು ಏನೋ ಆ್ಯಡ್ಸ್ ಇರುವಂಥದ್ದು, ಅದನ್ನೇನು ಕ್ಲಿಕ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಾನು ತುಂಬ ಅದು ಕೆಳಗಿರುವಂಥದ್ದು. ನೀವು ನಾನು ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಮಾಡಿ. ಮತ್ತು ನಿಮಗೆ ಕಂಟಿನ್ಯೂ ಎಲ್ಲಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ, ಸ್ವಲ್ಪ ವೇಟ್ ಮಾಡಿ. ನೋಡಿ, ಇಲ್ಲಿ ಕೆಳಗೆ ಬಂದರೆ ಒಂದು ಕಂಟಿನ್ಯೂ ಮತ್ತು ಒಂದು ಆ್ಯರೋ ಮಾರ್ಕ್ ಕೂಡ ಇರುವಂಥದ್ದು. ಇದನ್ನು ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿಬಿಟ್ಟು ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾದರೂ ಆ್ಯಡ್ಸ್ ಬಂದರೆ ಅದನ್ನು ಕ್ಲೋಸ್ ಅಂತ ಕೊಡಿ. ನೋಡೋಣ. ನೋಡಿ, ಈಗ ಕಂಟಿನ್ಯೂ ಅಂತ ಬಂದ ತಕ್ಷಣ ಸ್ಟಾರ್ಟ್ your next process ಅಂತ ಇಲ್ಲಿ ಒಂದು ಆಪ್ಷನ್ ಕಾಣ್ತಿರ್ಬೋದು ನಿಮಗೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಪ್ಲೀಸ್ ವೇಟ್ ಅಂತ ಈ ರೀತಿ ಆಗುವಂಥದ್ದು. ಮತ್ತು ನೋಡಿ ಇಲ್ಲಿ ಕೆಳಗೊಂದು ನೀವು ಎರಡು ಆ್ಯಡ್ಸ್ಗಳ ಮಧ್ಯೆ 15 ಸೆಕೆಂಡ್ ವೇಟ್ ಅಂತ ಇದೆ, ಅದನ್ನು ಕೂಡ ನೀವು 15 ಸೆಕೆಂಡ್ ವೇಟ್ ಮಾಡ್ಕೋಗುತ್ತೆ. ವೇಟ್ ಮಾಡಿದ ತಕ್ಷಣ ಇಲ್ಲಿ ಕಂಟಿನ್ಯೂ ಅಂತ ಬರುತ್ತೆ. ಕಂಟಿನ್ಯೂ ಅಂತ ಬಂದ ತಕ್ಷಣ ಏನು ಮಾಡಬೇಕಂತ ನಾನು ಹೇಳ್ತೀನಿ. ನೋಡಿ, ಈಗ ನಮ್ಮ 15 ಸೆಕೆಂಡ್ ಕೂಡ ಕಂಪ್ಲೀಟ್ ಆಗಿರುವಂಥದ್ದು. ಇಲ್ಲಿ scroll down to continue get link ಅಂತ ಇದೆ. ಈಗ ನೀವು ಏನು ಮಾಡಬೇಡಿ, ಕೆಳಗೆ ಸ್ಕ್ರಾಲ್ ಮಾಡಿ. ನಾನು ಯಾವ ರೀತಿ ಮಾಡ್ತಿದ್ದೀನೋ ನೀವು ಅದೇ ರೀತಿ ಮಾಡಿ. ಅದು ತುಂಬ ಕೆಳಗೆ ಇರುವಂಥದ್ದು, ಅಲ್ಲೂ ಕೂಡ ಗೆಟ್ your link ಅಂತ ಇದು ಬರುತ್ತೆ. ನೋಡಿ, ಇಲ್ಲಿ ನಿಮಗೆ ಒಂದು ಬ್ಲೂ ಕಲರ್ಲಿ ಗೆಟ್ your link ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮದು ಲಿಂಕ್ ಪೇಜ್ ಓಪನ್ ಆಗುವಂಥದ್ದು. ನೋಡಿ ಗುರು, ಇಲ್ಲೂ ಕೂಡ ನೀವು 5 ಸೆಕೆಂಡ್ ವೇಟ್ ಮಾಡಿ. ವೇಟ್ ಮಾಡಿದ ತಕ್ಷಣ ಇಲ್ಲಿ ಪ್ಲೀಸ್ ವೇಟ್ ಅಂತ ಇದೆಯಲ್ಲ, ಅಲ್ಲಿ ಗೆಟ್ ಲಿಂಕ್ ಅಂತ ಬರಬೇಕು. ನೋಡಿ, ಈಗ ಗೆಟ್ ಲಿಂಕ್ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಗೆಟ್ ಲಿಂಕ್ ಅಂತ ಗ್ರೀನ್ ಕಲರ್ಲಿ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಮೀಡಿಯಾ ಫೈರ್ ಲಿಂಕ್ ಓಪನ್ ಆಗುವಂಥದ್ದು. ನೋಡಿ ಗುರು, ಇಲ್ಲಿ east to forest off road map ಅಂತ ಇರುವಂಥದ್ದು. ಇದೇನೀಗ ಈ ಬ್ಲೂ ಕಲರ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಒಂದ್ಸಲ ಟ್ಯಾಪ್ ಮಾಡಿಬಿಡಿ. ಟ್ಯಾಪ್ ಮಾಡಿದ ತಕ್ಷಣ ಮೇಲೆ ನೋಟಿಫಿಕೇಶನ್ ಬರುವಂಥದ್ದು ಮತ್ತು your download starting ಅಂತ ಕೂಡ ಇಲ್ಲಿ ಕಾಣಿಸುವಂಥದ್ದು ಮೀಡಿಯಾ ಫೈರಲ್ಲಿ. ಇರಿ ನೋಡಿ, ಈಗ ನೋಟಿಫಿಕೇಶನ್ ಕೂಡ ಬಂತು. ಇಲ್ಲಿ ಡೀಟೇಲ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಏಕೆಂದರೆ ಅದೇ ಇದೆಯಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಬೇಕು ನೋಡೋದು. ಮತ್ತು ಡೌನ್ಲೋಡ್ ಕಂಪ್ಲೀಟ್ ಆಗೋರು ಕೂಡ ನೀವು ವೇಟ್ ಮಾಡಿ. ನೋಡಿ, ನಮ್ಮದು ಫಸ್ಟಲ್ಲೇ ಆಗಿರುವಂಥದ್ದು east forest off road zip ಅಂತ 22.36 MB ಇರುವಂಥದ್ದು. ನಿಮ್ಮಲ್ಲೂ ಕೂಡ ಇಷ್ಟೇ ಇರಬೇಕು, ಇದ್ದರೆ ಮಾತ್ರ ವರ್ಕ್ ಆಗುವಂಥದ್ದು. ಗುರು, ಈಗ ನಮ್ಮ ಫೈಲ್ ಕೂಡ ಡೌನ್ಲೋಡ್ ಆಯಿತು. ಇದನ್ನು ಆ್ಯಡ್ ಮಾಡಬೇಕು. ಅದಕ್ಕೆ ಜೆಡ್ ಆರ್ಚರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಇದೆ. ಮತ್ತು ನಿಮಗೇನಾದರೂ ಜೆಡ್ ಆರ್ಚರ್ ಪ್ರೋ ವರ್ಷನ್ ಬೇಕಾದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ಅದನ್ನು ಕೂಡ ಲಿಂಕ್ ಸೆಂಡ್ ಮಾಡ್ತೀನಿ. ಈಗ ಬನ್ನಿ ನಿಮ್ಮ ಜೆಡ್ ಆರ್ಚರ್ ಆ್ಯಪ್ ನೋಡಿ. ನಾನೀಗ ನಮ್ಮ ಜೆಡ್ ಆರ್ಚರ್ ಆ್ಯಪ್ನು ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಫ್ರಂಟ್ ಅಂದರೆ ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ನಮಗೆ ಒಂದು ಡೌನ್ಲೋಡ್ ಅಂತ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಮ್ಮ ಡೌನ್ಲೋಡ್ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ಮೇಲೆ ನಿಮಗೆ ಸರ್ಚ್ ಪಕ್ಕ 3 ಡಾಟು 3 ಲೈನ್ ಕಾಣಿಸ್ತಿದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಇದೇನು ಫೈಲ್ ಇರುತ್ತಲ್ಲ ಮ್ಯಾಪ್ ಮಾಡೋದು, ಅದು ನಮ್ಮ ಇವತ್ತಿನ ಡೇಟಲ್ಲಿ ಸೆಟ್ ಆಗಿರುತ್ತೆ. ನೀವು ಯಾವುದೇ ರೀತಿ ಹುಡುಕಾಡೋದಿಲ್ಲ, ಡೈರೆಕ್ಟಾಗಿ ಕೆಳಗೆ ಸ್ಕ್ರಾಲ್ ಮಾಡಿದರೆ ಲಾಸ್ಟಲ್ಲಿ ಇರುವಂಥದ್ದು. ನೋಡಿ, ನಂದು ಲಾಸ್ಟಲ್ಲಿ ಕೂಡ forest off road zip file ಆಗಿರೋದ್ರಿಂದ ಇದು ಜಿಪ್ ಫೈಲ್ ಆಗಿದೆ. ಇದನ್ನು ನಾವೀಗ ಮೊದಲು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಅದಕ್ಕಾಗಿ ಇದ್ರ ಮೇಲೆ ಒಂದು ಸಲ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ತಕ್ಷಣ ಇಲ್ಲೊಂದು ಸೆಕೆಂಡ್ ಒನ್ ಆಪ್ಷನ್ ಇದೆ ನೋಡಿ, ಎಕ್ಸ್ಟ್ರಾಕ್ಟ್ here ಅಂತ, ಅದನ್ನು ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಫೈಲು ಎಕ್ಸ್ಟ್ರಾಕ್ಟ್ ಆಗುವಂಥದ್ದು. ಎಕ್ಸ್ಟ್ರಾಕ್ಟ್ ಆಗಿರೋ ಫೈಲು ನಮಗೆ ಇಲ್ಲೇ ಒಂದು 5ರಿಂದ 6 ಫೈಲ್ ಬಿಟ್ಟು ಮೇಲೆ ಕಾಣಿಸ್ತಿದೆ ನೋಡಿ, ವೈಟ್ ಫೈಲ್ ಆಗಿ extract forest off road bus seed ಅಂತ. ಇದನ್ನು ಈಗ ನಮ್ಮ ಗೇಮ್ಗೆ ಆ್ಯಡ್ ಮಾಡ್ಕೊಳ್ಬೇಕು. ಇದು ಎಕ್ಸ್ಟ್ರಾಕ್ಟ್ ಆಗಿ ಬಂದಿರುವಂಥದ್ದು. ಅದಕ್ಕಾಗಿ ಇದ್ರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ 3 ಅಂದರೆ 3 ಸೆಕೆಂಡುಗಳ ಕಾಲ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಹಲವಾರು ಆಪ್ಷನ್ಸ್ ಬರ್ತವೆ. ಇಲ್ಲೊಂದು ಕಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಫೈಲು ನಿಮಗೆ ಸೆಲೆಕ್ಟ್ ಆಗುವಂಥದ್ದು. ಸೆಲೆಕ್ಟ್ ಆದ ತಕ್ಷಣ ಇಲ್ಲಿ ಮೇಲೆ ನಿಮಗೆ ಡೌನ್ಲೋಡ್ ಅಂತ ಒಂದು ಕಾಣ್ತಿದೆಯಲ್ಲ ಆಪ್ಷನು, ಅದನ್ನು ಕ್ಲಿಕ್ ಮಾಡ್ಕೊಂಡು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ. ಡಿವೈಸ್ ಸ್ಟೋರೇಜ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಜೆಡ್ ಆರ್ಚರ್ ಆ್ಯಪ್ದು ಹೋಮ್ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ನಿಮಗೆ ಒಂದು ಬಸ್ಸಿಡ್ ಅಂತ ಫೋಲ್ಡರ್ ಕೂಡ ಕಾಣಿಸ್ತಿರ್ಬೋದು. ಇಲ್ಲಿ ಡಾಕ್ಯುಮೆಂಟು ಫಾಂಟ್ಸು ಕೆಳಗೆ ಇದೆ ನೋಡಿ ಬಸ್ಸಿಡ್ ಅಂತ, ಅದನ್ನು ಕ್ಲಿಕ್ ಮಾಡ್ಕೊಂಡು ಮೋಡ್ಸ್ ಅಂತ ಹೊಡೀರಿ. ಮೋಡ್ಸ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ನೀವು ಆ್ಯಡ್ ಮಾಡಿರೋ ಅಂದರೆ ನೀವು ಗೇಮ್ಗೆ ಆ್ಯಡ್ ಮಾಡಿರೋ ಎಲ್ಲ ಮ್ಯಾಪು ಮತ್ತು ಬಸ್ಸು ಮೋಡು ಎಲ್ಲ ಇರುವಂಥದ್ದು. ಈಗ ನಾವು ಇದನ್ನು ಕೂಡ ಆ್ಯಡ್ ಮಾಡಬೇಕು. ಅದಕ್ಕೆ ಇಲ್ಲೊಂದು ಕೆಳಗೆ ಎರೋ ಥರ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಅದು ಬಂದು ಆ್ಯಡ್ ಆಗುವಂಥದ್ದು ಗುರು. ಇಲ್ಲಿ ಬಂದು ಆ್ಯಡ್ ಆಗಿದೆ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು. ಇದೇ ನಮ್ಮ ಫೈಲ್ ಆಗಿರುವಂಥದ್ದು. ಈಗ ಇದು ಚೆನ್ನಾಗಿ ಬಂದು ಆ್ಯಡ್ ಆಗಿರುವಂಥದ್ದು. ಇಷ್ಟೇ ಗುರು ಇದನ್ನು ಆ್ಯಡ್ ಮಾಡೋದು ಮತ್ತು ಪ್ಲೇ ಮಾಡೋದಂತೂ ನಿಮಗೆ ಫಸ್ಟಲ್ಲೇ ಹೇಳಿದ್ದೀನಿ. ನೋಡೋಣ ಬನ್ನಿ, ಒಂದು ಸಲ ಗೇಮಲ್ಲಿ ಹೋಗಿ ಬಂದಿದೆಯಲ್ಲ ಅಂತ ಚೆಕ್ ಮಾಡಿ ನೋಡೋಣ. ಈಗ ಏನು ಮಾಡಬೇಡಿ, ಗೇಮ್ನ ಓಪನ್ ಮಾಡ್ಕೊಳ್ಳಿ, ಅಲ್ಲೊಂದು ಸಲ ಚೆಕ್ ಮಾಡಿಬಿಡೋಣ, ನಿಮಗೆ ಯಾವ ರೀತಿ ಪ್ಲೇ ಮಾಡೋದು ಅಂತ ಎಲ್ಲ ತೋರಿಸ್ಕೊಡ್ತೀನಿ. ನೋಡಿ, ನಾನೀಗ ಗೇಮ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಈ ಲಿವರಿ ಬಗ್ಗೆ ನಿಮಗೆ ಆಗಲೇ ನಾನು ಹೇಳಿದ್ದೀನಿ ಯಾವ ರೀತಿ ಇದೆ ಅಂತ. ನೀವು ಬೇಕಾದರೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಇದೆ, ಹೋಗ್ಬಿಟ್ಟು ಇದನ್ನು ಕೂಡ ರಿವ್ಯೂ ಮಾಡಿದ್ದೀನಿ, ಹೋಗ್ಬಿಟ್ಟು ನೀವು ಡೌನ್ಲೋಡ್ ಹಾಕ್ಕೊಳ್ಳಿ. ಬನ್ನಿ, ಈಗ ನಮ್ಮ ಮ್ಯಾಪ್ ಕೂಡ ಬಂದಿಲ್ಲ ಚೆಕ್ ಮಾಡ್ಕೊಳ್ಳಿಕ್ಕೆ ಇಲ್ಲೊಂದು ಲೆಫ್ಟ್ ಸೈಡು ಮೋಡ್ ಅಂತ ಆಪ್ಷನ್ ಇದೆ ನೋಡಿ. ಲಾಸ್ಟಲ್ಲಿ ಡ್ರೈವರ್ ಆದ ತಕ್ಷಣ ಮೋಡ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗಂತೂ ಮೋಡ್ ಓಪನ್ ಆಗುವಂಥದ್ದು. ನಿಮಗೆ ಫಸ್ಟ್ ಇಲ್ಲಿ ವೆಹಿಕಲ್ಸ್ ತೋರಿಸ್ತಿರ್ತವೆ, ತೋರಿಸ್ತಿದೆ ನಿಮಗೆ ಯಾವ ನಿಮ್ಮ ಗೇಮಲ್ಲಿರುವಂಥದ್ದು. ನಾವು ಇಲ್ಲಿ ಸೈಡಲ್ಲಿ ಒಂದು ಮ್ಯಾಪ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮ್ಯಾಪೆಲ್ಲ ಇರುವಂಥದ್ದು. ನೋಡೋಣ ನಮ್ಮ ಮ್ಯಾಪ್ ಎಲ್ಲಿದೆ ಅಂತ ಚೆಕ್ ಮಾಡಿ ಅಣ್ಣ. ನೋಡಿ, ನಮ್ಮ ಮ್ಯಾಪ್ ಕೂಡ ಇಲ್ಲಿರುವಂಥದ್ದು. ನಾನೀಗ ಕ್ಲಿಕ್ ಮಾಡಿದ್ದೀನಿ ನೋಡಿ, ಅಲ್ಲಿ ಮೇಲೆ ಇರುವಂಥದ್ದು. ಮತ್ತು ನೀವು ಯಾವ ರೀತಿ ಕಂಡು ಹಿಡಿಯೋದಂದರೆ ನಿಮ್ಮ ಮೊಬೈಲಲ್ಲಿ ಮೊನ್ನೆ ಡೌನ್ಲೋಡ್ ಹಾಕೊಳ್ಳುವಾಗ ನೇಮ್ನ ನೋಡ್ಕೊಳ್ಳಿ. ಇಲ್ಲಿ ನಾನು ಹೇಳಿದ್ದೆ ನಿಮಗೆ it's to forest off road ಅಂತ ನೇಮು, ಅದೇ ನೇಮ್ ಇಲ್ಲಿ ನಿಮಗೆ ಶೋ ಆಗ್ತಿರುವಂಥದ್ದು. ಇಲ್ಲಿ ಮೋಡಲ್ ಅಂತ ಇದೆಯಲ್ಲ, ಅದ್ರ ಕೆಳಗೆ ಶೋ ಆಗ್ತಿದೆ ನೋಡಿ ನಿಮಗೆ ನೇಮು. ಇದೇ ರೀತಿ ನಾವು ಇದನ್ನು ಕಂಡು ಹಿಡಿಯೋದು. ಮತ್ತು ಇದನ್ನು ಯಾವ ರೀತಿ ಪ್ಲೇ ಮಾಡೋದಂದರೆ ಇಲ್ಲೊಂದು ಪ್ಲೇ ಅಂತ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಪ್ಲೇ ಆಗುವಂಥದ್ದು ಗುರು, ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಇಷ್ಟೇ ಗುರು ಇದನ್ನು ಡೌನ್ಲೋಡ್ ಹಾಕ್ಕೊಳ್ಳೋದು. ನೀವೇನಾದರೂ ಈ ವಿಡಿಯೋನ ಇಲ್ಲಿ ತನಕ ನೋಡಿದರೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care. ಇಂತಿ ನಿಮ್ಮ ಪ್ರದೀಪ್ ಗೇಮರ್.